ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಹೀಲಲಿಗೆ ಗ್ರಾಮದ ಮುನಿಪಾಪರೆಡ್ಡಿ ಆಟದ ಮೈದಾನದಲ್ಲಿ ಐಪಿಎಲ್ ಮಾದರಿಯಲ್ಲಿಯೇ ಆಯೋಜಿಸಿದ್ದ ಚಂದಾಪುರ ಪುರಸಭೆ ಪ್ರೀಮಿಯರ್ ಲೀಗ್ನ ಮೊದಲನೇ ಸೀಸನ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಹೀಲಲಿಗೆ ಅಂಟರ್ಸ್ ತಂಡ ಮೊದಲನೇ ಬಹುಮಾನವನ್ನು ಪಡೆದುಕೊಂಡರೆ, ಎರಡನೆಯ ಬಹುಮಾನವನ್ನು ಇಗ್ಗಲೂರು ಲಯನ್ಸ್ ತಂಡ ಪಡೆದುಕೊಂಡಿತು. ಹಾಗೆಯೇ ಮೂರನೇ ಬಹುಮಾನವನ್ನು ರಾಮಸಾಗರ ಲಯನ್ ತಂಡ ಪಡೆದುಕೊಂಡಿತು. ಇನ್ನು ಚಂದಾಪುರ ಪುರಸಭೆ ಪ್ರೀಮಿಯರ್ ಲೀಗ್ನ ಮೊದಲನೇ ಸೀಸನ್ನಲ್ಲಿ ಒಟ್ಟು 6 ತಂಡಗಳು ಭಾಗವಹಿಸಿದ್ದವು. ಇನ್ನು ಕ್ರೀಡಾಕೂಟದ ಆಯೋಜಕರಾದ ಹೀಲಲಿಗೆ ಉಮೇಶ್, ಸಂತೋಷ್ ಟೋನಿ, ನಾಗೇಶ್, ವಿನಯ್, ಚಂದಾಪುರದ ಮೂರ್ತಿ, ಚಂದಾಪುರ ಶ್ರೀನಾಗ್, ರಾಕೇಶ್, ಇಗ್ಗಲೂರು ಆನಂದ್, ಲಕ್ಷ್ಮೀಸಾಗರ ರಾಘವೇಂದ್ರ, ಬಸವರಾಜ್ ಭಾಗವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಯುವ ನಾಯಕರಾದ ಹೀಲಲಿಗೆ ಕೃಷ್ಣಾರೆಡ್ಡಿ, ವರದರಾಜ್, ರಮೇಶ್, ಶ್ರೀಮತಿ ಸೌಮ್ಯ ಸುಧಾಕರ್ ರೆಡ್ಡಿ, ಜಗದೀಶ್ ರೆಡ್ಡಿ, ರಾಕೇಶ್, ನಂಜಪ್ಪ, ನಂಜುಂಡಪ್ಪ, ರವಿ ಮತ್ತು ಹೀಲಲಿಗೆ ಅಂಟರ್ಸ್ ತಂಡದ ಮಾಲೀಕರಾದ ಮಧು, ಇಗ್ಗಲೂರು ಲಯನ್ಸ್ ಕಿಂಗ್ಸ್ನ ತಂಡದ ಮಾಲೀಕರಾದ ರಾಜೇಶ್, ಚಂದಾಪುರ ಥಂಡರ್ ಸ್ಟ್ರೈಕರ್ ತಂಡದ ಮಾಲೀಕರಾದ ರಾಕೇಶ್ ಮತ್ತು ಶ್ರೀನಾಗ್ ಮತ್ತು ರಾಮಸಾಗರ ಲಯನ್ ತಂಡದ ಮಾಲೀಕರಾದ ಸುಧಾಕರ್ ಮತ್ತು ವೆಂಕಟಸ್ವಾಮಿ, ಲಕ್ಷ್ಮೀಸಾಗರ ವಿವೇಕಾನಂದ ಯೂತ್ ಅಸೋಸಿಯೇಷನ್ ತಂಡದ ಮಾಲೀಕರಾದ ಬಸವರಾಜ್ ಮತ್ತು ನಾಗರಾಜ್, ಚಂದಾಪುರ ವಿವೇಕಾನಂದ ಕ್ರಿಕೆಟರ್ಸ್ ತಂಡದ ಮಾಲೀಕರಾದ ರಾಕೇಶ್ ಮತ್ತು ಶ್ರೀನಾಗ್ ರವರು ಮತ್ತು ಕ್ರೀಡಾಪಟುಗಳು ಭಾಗವಹಿಸಿದ್ರು.
ಗಾಳಿಯಲ್ಲಿ
ಬಲವಾದ ಹೊಡೆತ, ಕ್ಷೇತ್ರ ರಕ್ಷಕನ ಕೈಯಲ್ಲಿ ಬಾಲ್.
ಒಳ್ಳೆಯ ಕ್ಯಾಚ್ ಅಂತ ಹೇಳ್ಬೋದು ಇದು. ಬ್ಯಾಕ್.
ಮುನಿರಾಜ್ ಅವರು.
ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಹಲವಾರು ಟೂರ್ನಿಗಳು ಬರಲಿ ಅಂತ ತಮ್ಮಲ್ಲಿ ಕೋರಿಕೆ. ಒಳ್ಳೆಯ ಲಯದಲ್ಲಿ ಗುರು, ಇಗ್ಗಲೂರ್ ಗುರು ಐಜಿ. ಏನ್ ಫೀಲ್ಡಿಂಗ್ ಅಪ್ಪ ರಾಮಸಾಗರ. ಅಪ್ಪ ಸಂದೀಪ, ಏನ್ ಕುದುರೆ ತರ ಓಡ್ತೀಯಪ್ಪ ನೀನು. ಮತ್ತೊಮ್ಮೆ ಹೊಡೆಯೋ ಪ್ರಯತ್ನ, ವೈಡ್ ಆಗೋತ. ಫಾರ್ವರ್ಡ್ ಬಂದು ಓ ಒಳ್ಳೆ
ಗೋಲ ಕ್ಷೇತ್ರ ರಕ್ಷಣೆಯಲ್ಲಿ
ಉತ್ತಮವಾದಂತಹ ಫೀಲ್ಡಿಂಗ್.
ತರುಣ್.
ಸಿಕ್ಸ್ ಹೊಡೆಯೋ ಪ್ರಯತ್ನ, ಫ್ರಂಟ್ ಫುಟ್
4 ರನ್.
ಡ್ರೈವ್ ಮಾಡಿದ್ದಾರೆ, ಫೋರ್ ಆಗಿ ರಿವರ್ಸ್ ಸ್ವೀಪ್ ಹೊಡೆಯೋ ಪ್ರಯತ್ನ, ಸಿಂಗಲ್ ಆಗ್ಬೋದಾ?
ಗಜೇಂದ್ರ ಅವರ ಕ್ಷೇತ್ರ.
ಗಾಳಿಯಲ್ಲಿ ಚೆಂಡು ಸಿಕ್ಸ್ ಆಗುವ ಸಾಧ್ಯತೆ, ಸಿಕ್ಸ್ ಇದು ಗುರು. ಉತ್ತಮ ಎಸೆತ, ಮತ್ತೊಂದು ಗಾಳಿಯಲ್ಲಿ ಚೆಂಡು, ಒಂದು ಪುಟ್ಟ ಬೌಂಡ್ರಿ. ಉತ್ತಮವಾದ ಹೊಡೆತ, ಉತ್ತಮವಾದ ಹೊಡೆತ, ಮತ್ತೆ ಗಾಳಿಯಲ್ಲಿ ಚೆಂಡು. ಸಂಧಿಗಾಡಿದ್ದಾರೆ, ಸಂಧಿಗಾಡಿದ್ದಾರೆ. ಏಳುವ ಪ್ರಯತ್ನ, ರನ್ ಔಟ್ ಆಗುವ ಸಾಧ್ಯತೆ ಇಲ್ಲ. ಉತ್ತಮವಾದ ಆಟ ಗುರು ಅವರಿಂದ. ಉತ್ತಮವಾದ ದಾಳಿ, ದೊಡ್ಡ ಹೊಡೆತಕ್ಕೆ ಪ್ರಯತ್ನ, ಅಷ್ಟೇ ಉತ್ತಮವಾದ ಕ್ಷೇತ್ರ ರಕ್ಷಣೆ.
ಸೆನ್ಸಿಬಲ್ ಆಟಕ್ಕೆ ಮುಂದಾಗಿದ್ದಾರೆ. ನೋಟ ಸಾಧ್ಯತೆ. ಉತ್ತಮವಾದ ಕ್ಷೇತ್ರ ರಕ್ಷಣೆ, ಉತ್ತಮ ಹೊಡೆತ, ಗಾಳಿಯಲ್ಲಿ ಚೆಂಡು ಕ್ಯಾಚ್ ಆಗುವ ಸಾಧ್ಯತೆ. ಉತ್ತಮವಾದ ಪ್ರಯತ್ನ, ರನ್ ಔಟ್ಗೆ ಸಹ ಉತ್ತಮವಾದ ಉತ್ತಮ ಹೊಡೆತ, ಸ್ವಿಚ್ ಪ್ರಯತ್ನ, ಗಾಳಿಯಲ್ಲಿ ಚೆಂಡು 6 ನೇರ ದೊಡ್ಡ ಹೊಡೆತಕ್ಕೆ ಪ್ರಯತ್ನ, ಗಾಳಿಯಲ್ಲಿ ಚೆಂಡು ಕ್ಯಾಚ್ ಆಗುವ ಸಾಧ್ಯತೆ, ಪ್ರಯತ್ನ, ದೊಡ್ಡ ಹೊಡೆತಕ್ಕೆ ಪ್ರಯತ್ನ, ಮತ್ತೆ ಗಾಳಿಯಲ್ಲಿ ಚೆಂಡು, ದಾಳಿ, ಉತ್ತಮವಾದ ದಾಳಿ, ಬುಡಕ್ಕೆ ಯಾರ್ಕರ್, ಅಷ್ಟೇ ಉತ್ತಮವಾದ ಪ್ರತಿಕ್ರಿಯೆ ಅಂತಾನೆ ಹೇಳ್ಬೋದು ಗುರು ಅವರಿಂದ.
ದೊಡ್ಡ ಹೊಡೆತಕ್ಕೆ ಪ್ರಯತ್ನ, ಆದರೆ ಯಾವುದೇ ಸಂಪರ್ಕವಿಲ್ಲದ ಕಾರಣ ಕ್ಲೀನ್ ಬೌಲ್ಡ್ ಆಗಿದ್ದಾರೆ ಮಂಜುನಾಥ್ ಅವರು. ಮೊದಲನೇ ಎಸೆತದಲ್ಲಿ 6 ಕಲೆ ಹಾಕೊಂಡಿದ್ದಾರೆ. ಅಗಲವಾದ ಎಸೆತ, ಉತ್ತಮವಾದ ಹೊಡೆತ, ಆದ್ರೆ ನೇರ ಕ್ಷೇತ್ರ ರಕ್ಷಣೆ ಹೇಳಿ ಅಂಗಳದಿಂದ ಹೊರಕ್ಕೆ.
ವೈಡ್ ವೈಡ್, ಓಕೆ ಓಕೆ, ಹಿಂಗ್
ಇಲ್ಲ ಸಲ್ಲದ ರನ್ಗಳು. ಅದೃಷ್ಟದ ಗಡಿ ಆನಂದ್ ಗುಡಿ ಅವರ ಕೈಯನ್ನ ತಲುಪ್ತಾ ಇದೆ. ಚಂಡುಷ್ಟದ ತಂಡ, ಅದೃಷ್ಟದ ಗಣಿ ಆನಂದ್ ಗುಣಿ. ಕಾದ್ ನೋಡ್ಬೇಕು ಅವರ ಅದೃಷ್ಟ ಏನಾಗುತ್ತೆ ಅಂತ. ಇಲ್ಲ, ಕೇವಲ 1 ಅಥವಾ 2 ಆದ್ರೂ ಕೂಡ ಅಷ್ಟೇ. ಅದೃಷ್ಟ ಈ ಗ್ಲೋರ್ ತಂಡಕ್ಕೆ ಇದೆ ಅನ್ನೋದಕ್ಕೆ ಇದೇ ಕಾರಣ.
ಮಾಜಿ ಪುರಸಭಾ ಸದಸ್ಯರಾದಂಥ ವರದರಾಜ್ ಅವರು, ನಮ್ಮ ಲಕ್ಷ್ಮೀ ಸಾಗರ ರಾಷ್ಟ್ರ ಮಟ್ಟದಲ್ಲಿ ಪಸರಿಸಿದಂತ ಶ್ರೀಯುತ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ನಮ್ಮ ಊರಿನ ಹಿರಿಯ ಮುಖಂಡರು, ಇನ್ನು ಉಳಿದ ಎಲ್ಲ ಬಂದಿರತಕ್ಕಂಥ ಗ್ರಾಮಸ್ಥರಿಗೆ ಚಪ್ಪಾಳೆ ಮೂಲಕ ಅವರನ್ನ ಹುರಿದುಂಬಿಸಬೇಕು. ಆಟದಲ್ಲಿ ಸೋಲು ಗೆಲುವು ಎಲ್ಲ ಸಹಜ. ಏನೇ ಆಗಲಿ ನಮ್ಮೂರಿನಲ್ಲಿ ಆಡ್ತಾ ಇರ್ತಕ್ಕಂಥ ಆಟ ಚಂದಾಪುರದ ಆಟ ನಮ್ಮೆಲ್ಲರಿಗೂ ಕೂಡ ಹೊಣೆ ಆಗುತ್ತೆ. ಎಲ್ಲರೂ ಕೂಡ ಕ್ರೀಡಾ ಸ್ಫೂರ್ತಿಯನ್ನ ಮೆರಿಬೇಕು.
ರಾಮಸಾಗರ ಸುಧಾಕರ್ ರೆಡ್ಡಿ ಅವರು ಕೂಡ ಬರ್ತಾ ಇದ್ದಾರೆ. ಅವರು ಕೂಡ ಬೇಗ ಆಗಮಿಸಬೇಕು. ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಫೈನಲ್ಗೆ ಬಂದಂತ ಇಗ್ಗಲೂರ್ ತಂಡ, ಹೀಲಲಿಗೆ ತಂಡ ಫೈನಲ್ ಬಂದಿದೆ. ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಎಲ್ಲ 6 ತಂಡಗಳು ಸಹ ತುಂಬಾ ಚೆನ್ನಾಗಿ ಆಡಿದ್ರು. ಅವೆಲ್ಲ 6 ತಂಡಗಳಿಗೂ ಸಹ ಅಭಿನಂದನೆ ಸಲ್ಲಿಸ್ತೀನಿ. ಸೋಲು ಗೆಲುವು ಸಹಜ. ಮುಂದಿನ ಬಾರಿ ಯಾರೇ ಆಗಲಿ, ಈ ಸಲ ಯಾರೇ ಗೆದ್ರು ಚಂದಾಪುರ ಪುರಸಭೆ ತಂಡ ಆಗುತ್ತೆ. ಖಂಡಿತ ಅಭಿನಂದನೆ.
ಅತ್ಯುತ್ತಮ ಆಟಗಳಲ್ಲಿ, ಕ್ರೀಡೆಗಳಲ್ಲಿ ಇದು ಒಂದಾಗಿದೆ. ಈ ಕ್ರೀಡೆಯನ್ನು ನಮ್ಮ ಚಂದಾಪುರ ಪುರಸಭೆಯ ವ್ಯಾಪ್ತಿಯ ಹೀಲಲಿಗೆಯಲ್ಲಿ ನಡೆಸ್ತಾ ಇರುವುದು ಒಂದು ನಮಗೆ ಉತ್ತಮವಾದ ಸಂತೋಷದ ವಿಷಯ. ಈ ತಂಡವನ್ನು 6 ತಂಡಗಳು, ಪುರಸಭೆ ವ್ಯಾಪ್ತಿಯ 6 ಊರುಗಳಿಂದ 6 ತಂಡಗಳು ಬಂದು ಆಡಿದ್ದಾರೆ. ತುಂಬ ಚೆನ್ನಾಗಿ, ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ ಆಡಿದ್ದಾರೆ. ಕೊನೆ ಕ್ರಿಕೆಟ್ ಅನ್ನುವುದು ಕೊನೆಯ ಎಸೆತದಲ್ಲೂ ನಿರ್ಧಾರವಾಗುವ ಒಂದು ಕ್ರೀಡೆ ಇದು. ಕಡೆಗೆ ಇಗ್ಗಲೂರು ತಂಡ ಮತ್ತು ಹೀಲಲಿಗೆ ತಂಡ ಫೈನಲ್ಗೆ ಬಂದಿದ್ದಾವೆ. ಯಾರು ಗೆದ್ರು ನಮ್ಮವರೇ.
ಮತ್ತೊಂದು ಹೊಸತ ಡಾಟ್ ಬಾಲ್.
ಸಿದ್ದು.
ಉತ್ತಮವಾದ ಬ್ಯಾಟಿಂಗ್, ಒಂದು ರನ್ ಖಾತೆಯಲ್ಲಿ ಯಶಸ್ಸು. ಮತ್ತೊಂದು ಎಸೆತ, ಡಾಟ್ ಬಾಲ್, ಔಟ್, ಬೋಲ್ಡ್. ಉತ್ತಮವಾದ ದಾಳಿ, ದಾಳಿಯ ಸ್ಪರ್ಶ. ಒಂದು ಎಸೆತ, ಉತ್ತಮವಾದ ಹೊಡೆತ, ಯಾವುದೇ ರನ್ ತಂಡಕ್ಕೆ ಸೇರ್ಪಡೆ ಆಗೋದಿಲ್ಲ.
ಉತ್ತಮವಾದ ಬೌಲಿಂಗ್ ಪ್ರದರ್ಶನ, ಯಾವುದೇ ರನ್ ಇಲ್ಲ.
ಮತ್ತೊಂದು ಎಸೆತ,
ಆದರೆ ಕೇವಲ ಒಂದು ರನ್ ಮಾತ್ರ.
ಒಂದು ಉತ್ತಮವಾದ ಹೊಡೆದ ನವೀನ್. ಉತ್ತಮವಾದ ಬೌಲಿಂಗ್ ದಾಳಿ, ಮತ್ತೊಂದು ವಿಕೆಟ್ ಪತನ.
ನವೀನ್ ಅವ್ರಿಗೆ ಒಪ್ಪಿಗೆ ಇದ್ದಾರೆ.
ಇಗ್ಗಲೂರು ತಂಡದಲ್ಲಿ ಮತ್ತೆ ಸಂಕಷ್ಟಕ್ಕೆ.
ನವೀನ್ ಕಂಡ.
ಉತ್ತಮವಾದ
ನಾವು ಮ್ಯಾಚ್ ಸೋತಿದ್ರು ನಾವು ಅಣ್ತಂಬ್ರಂಗೆ.
ಉತ್ತಮವಾದ
6 ಸೀಮಾಗರೆ ದಾಟಿ ಹೋಗಿದೆ ಚೆಂಡು.
ಹೊಡೆತ
ಉತ್ತಮವಾದ ಫೀಲ್ಡಿಂಗ್ ಸುಧಾ. ಉತ್ತಮವಾದ ಲಯ ಬೌಲಿಂಗ್ ನಲ್ಲಿ.
ಹೊಡೆತಕ್ಕೆ ಅಂತ ನೋಡ್ಬೇಕು ಅಥವಾ ಏನಾಗುತ್ತೆ ಅಂತ ನೋಡ್ಬೇಕು.
ಚಂದ್ರ ಅವರು ಸುಂದರವಾದ
ಹ್ಯಾಟ್ರಿಕ್ ಆಗುವ
ಗುದ್ರೆ. ಉತ್ತಮವಾದ ಹೊಡೆತ, ಕೇವಲ ಒಂದು ರನ್ ಮಾತ್ರ. ಉತ್ತಮವಾದ ಹೊಡೆತ ಡಾಕ್ಟ್ರಿಂದ ಏನ್ ಮಾಡಕ್ಕಾಗಲ್ಲ, ಅವ್ನು ಟೋನಿಗೆ ಕಾತ್ಕೊಂಡಿರ್ತಾನೆ. ವೈಟ್ ಕೊಡಿ ಅಂಪೈರ್ ಒಂದು. ವಾಡ್ದೆ ಅಣ್ಣ. ಓ ನಮ್ ಯಾಕ್ತಾರೆ ಇರಮಣ ಯಾಕ? ಉತ್ತಮ ಹೊಡೆತ, ಗಾಳಿಯಲ್ಲಿ ಚೆಂಡು ಕಾದ್ ನೋಡ್ಬೇಕು. ಕೈಯಲ್ಲಿ ಬಾಲ್ ಬಿಟ್ಬಿಟ್ಟ. ಅಪ್ಪೇ
ಉತ್ತಮವಾದ ಪ್ರಯತ್ನ, ಉತ್ತಮವಾದ ಹೊಡೆತ ಟೋನಿ ಅವರಿಂದ.
ಓ
ಮತ್ತೊಮ್ಮೆ ಅದೇ ಹೊಡೆತ.
ಉತ್ತಮವಾದ
ಚಾಣಾಕ್ಷ ರೀತಿಯಲ್ಲಿ ಸಿಂಗಲ್ ಅನ್ನ ಕಬಳಿಸಿದ್ದಾರೆ.
2 ರನ್ ಕದುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ. ಉತ್ತಮವಾದ ಯಶಸ್ವಿ ರನ್ನಿನ ಓಟ ಟೋನಿ ಅವರಿಂದ. ಕೇಸರಿ ಬಾತ್ ತಿಂದಿರ. ಓ ಚುಕ್ಕಿ ಎಸೆತ. ವಾವ್, ಏನ್ ಟೋನಿ ಬ್ಯಾಟಿಂಗ್ ಲೇ, ಎಲ್ಲೇ ಹಾಕಿದ್ದೆ. ಉತ್ತಮವಾದ ಹೊಡೆತ, ನೇರವಾಗಿ ಕ್ಷೇತ್ರ ರಕ್ಷಕರಲ್ಲಿ ಚೆಂಡು. ಫಸ್ಟ್ ಓವರ್ ಮುಗಿದೋಯ್ತು, ಎರಡನೇ ಓವರ್ ಇದು ನೋಡು.
ಆಗಿಲ್ಲ. ಪಟ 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 ಅಂತ ವಿಕೆಟ್ ದಬ್ರಿ.
ಗಾಳಿಯಲ್ಲಿ ಚೆಂಡು ಕಾದ್ ನೋಡ್ಬೇಕು. ಇದು 6. ಫಾರ್ವರ್ಡ್ ಶಾಟ್, ಕಾದ್ ನೋಡ್ಬೇಕು ಏನಾಗ್ತದೆ ಅಂತ. ಅಡ್ಡ ಹಾಕ್ಬೇಕು, ಕಾದ್ ನೋಡ್ಬೇಕು.
4 ರನ್ ಮತ್ತೊಮ್ಮೆ.
ದಾಟಿ ಹೋಯ್ತು.
ನೋಬಾಲ
ನೋ ಬಾಲ್ ಸೂಚನೆ ಲೆಗ್ ಅಂಪೈರ್ ನಿಂದ. ಮುಂದಿನ
ಟೋನಿ. ಏ ಎಸ, ಒಂದೇ ಓಡ್ಲಿ ಸುಮ್ಮನೆ ಸುಸ್ತ. ಓಹೋ, ಭಾರಿ ಹೊಡೆತಕ್ಕೆ ಎದ್ದ ಸಿದ್ದು ಔಟಾಗಿ ಹೋದ.
ಮನವಿ.
ಯಾರೋ ಯಾರೋ ಉತ್ತಮವಾದ ಹೊಡೆತ, ಮತ್ತೊಂದು ಹೊಡೆತ, ಗಾಳಿಯಲ್ಲಿ ಚೆಂಡು, ಕಾದ್ ನೋಡ್ಬೇಕು. 6 ನೋಡೋದೇನಿಲ್ಲ, ಹೋಗ್ಬಿಡ್ತು ಆಚೆಗೆ ಹೋಗ್ಬಿಡ್ತು ಬಾಲು. ಅದು ಗಾಳಿಯಲ್ಲಿ ಚೆಂಡು.
ಮತ್ತೊಂದು ಸಿಕ್ಸ್ ಅನ್ನ ಕೊಟ್ಟಿರುವಂತದ್ದು ಟೋನಿ ಅವರು.
6.
Hat-trick six. ಅಭಿಮಾನಿಗಳಲ್ಲಿ ಸಿಂಗಲ್. ಎರಡನೆಯಾಗಿ ಲೆಫ್ಟ್ ಅನ್ನ ಲೆಫ್ಟ್ ಬ್ಯಾಟ್ಸ್ಮನ್ ಆಗಿ ತಿರುಗ್ತಾರೆ ನೋಡ್ಬೇಕು. ಅವ್ರ ಬ್ಯಾನರ್ಗೆ ಹೊಡಿಬೇಕು ಈಗ ಸಿಕ್ಸ್ ನ.
ಏನಪ್ಪ ಇವನ್ಕ ಮೈಯಾಗೆಲ್ಲ ಮುಳುಗ್ಲೆಲ್ಲ ಮುರಿದೋಗದೆ ಉನ್ಕ. ಗಾಳಿಯಲ್ಲಿ ಚೆಂಡು.
ಹೇಳ್ದಂತೆ ಕೊನೆಯ ಸಿಕ್ಸ್ ಅನ್ನ ಕಬಳಿಸಿ ಓ ಅಭಿಮಾನಿಗಳಲ್ಲಿ ಹರ್ಷೋದ್ಗಾರ.
ಓ ಏನಪ್ಪ ಈಲೆಗೆ ಪಿಳ್ಳಿಗಳು, ಈಲೆಗೆ ಪಿಳ್ಳಿಗಳು ಅಂತ ಹೆಂಗ್ ಗೊತ್ತಲ್ಲ.
ವಿಕೆಟ್ಸ್ಗಾಗಿ ಒಡೆದಾಟ.
3 ಓವರ್ಗಳಲ್ಲಿ ಪಂದ್ಯವನ್ನು ಮುಕ್ತಾಯ ಮಾಡಿದ ಹೀಲಲಿಗೆ ತಂಡ ಫೈನಲ್ ಪಂದ್ಯ ಗೆದ್ದಿದೆ. ಧನ್ಯವಾದಗಳು. ದಯವಿಟ್ಟು ಆಟಗಾರರೆಲ್ಲ ಶೇಕ್ ಹ್ಯಾಂಡ್ ಮಾಡಬೇಕು. ದಯವಿಟ್ಟು ಸೋಲು ಗೆಲುವು ಇರೋದೆಲ್ಲ ಕಾಮನ್ನು. ಏನೇ ಆಗಲಿ ಆಟ ಸೋತ್ರು ಅಷ್ಟೇ ಗೆದ್ರು ಅಷ್ಟೇ, ಮಾನವೀಯತೆ ಅನ್ನೋದು ಇರಬೇಕು ಆಟದಲ್ಲಿ.
ಹೀಲಲಿಗೆ ಆಟಗಾರರಲ್ಲಿ ಒಂದು ಮನವಿ, ಆದಷ್ಟು ಬೇಗ ವೇದಿಕೆ ಹತ್ರ ಬರಬೇಕು.
ಮೂರ್ತಿ ಅಣ್ಣ, ಮೂರ್ತಿ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ಬೇಗ ಒಬ್ಬರು ಬನ್ನಿ ಇಲ್ಲಿ.
ವಿನಯ್ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇರೋದಂಥದ್ದು ಕಾಮೆಂಟ್ರಿ ಮಾಡೋದಕ್ಕೋಸ್ಕರ.
ವಿನಯ್ ಅಣ್ಣವರು ವಿದಾಯದ ಭಾಷಣ ಮಾಡ್ತಾರೆ ಇವಾಗ ಕ್ರಿಕೆಟ್ದು.
ಫಸ್ಟ್ ಅಪ್ಪ ರಾಕೆ, ನೀನ್ ಹೇಳ ಅದೇನೋ ಜೂನ್ ಜುಲೈ ಅಂತಲ್ಲ, ಫಸ್ಟ್ ಜೂನ್ ಜುಲೈ ನೋಡು.
ವಿನಯ್ ಅಣ್ಣವ್ರು ಈಗ ವಿದಾಯದ ಭಾಷಣ ಕೇಳ್ಬೇಕೆಲ್ಲ ದಯವಿಟ್ಟು.
ನೀನ್ ವಿದಾಯ ಏನಿಲ್ಲಪ್ಪ, ನಾನೇನು ವಿದಾಯ ಮಾಡಲ್ಲ. ನಿನ್ ಇವತ್ತು ಟೂರ್ನಮೆಂಟ್ ಮಾಡ್ತೀನಿ ಅಂತಲ್ಲ, ಮತ್ತೆ ನಾನು ಟೀಮ್ ಕಟ್ಕೊಂಡ್ ಬರ್ತೀನಿ, ನಾನು ಒಂದು ಟೀಮ್ ಸೆಟ್ ಮಾಡ್ತೀನಿ ಆಯ್ತಾ?
ಯಕ್ಷಿತ್, ಯಕ್ಷಿತ್,
ನೀನ್ ಮಾಡಿಲ್ಲ ಅಂದ್ರೆ ಇದನ್ನ ಅಂದ್ರೆ ಅವ್ರು ಕೇಳ ನನ್ನ.
ಯಕ್ಷಿತ್, ಥಂಡರ್ ಸ್ಟ್ರೈಕರ್ಸ್ ನ ಆಟಗಾರ ಯಕ್ಷಿತ್ ಸ್ಟೇಜ್ ಹತ್ರ ಬಾ, ಬೇಗ ಸ್ಟೇಜ್ ಹತ್ರ ಬರ್ಬೇಕು ಯಕ್ಷಿತ್.
ಫೈನಲ್ ಪಂದ್ಯದ ಮ್ಯಾನ್ ಆಫ್ the match ಅನ್ನ
ನೋಡಿದ ಮೇಲೆ ಮೊಬೈಲ್ ಸೈಡ್ಗಿಟ್ಟು ನಾವು ಸಹ ಕ್ರೀಡೆಯಲ್ಲಿ ಭಾಗವಹಿಸಬೇಕು.
ಕೂಡ ವೇದಿಕೆ ಮುಂಭಾಗ ಬರಬೇಕು.
ಚಿರು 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 ವೆಂಕಿ ಸ್ಟೇಜ್ ಹತ್ರ ಬನ್ನಿ. ಇಗ್ಗಲೂರು ತಂಡದ ಆಟಗಾರರು
ಎಲ್ಲರೂ ಕೂಡ ಸಾಲಾಗಿ ನಿಂತ್ಕೋಬೇಕು.
ಹಾಗೂ ಫೈನಲ್ ಎರಡು ನೋಡಿದೆ, ತುಂಬ ಚೆನ್ನಾಗಿ ಆಡಿದ್ರು. ಇಲ್ಲಿ ಯಾರು ಕಾಣಿಸ್ತಾನೆ ಇಲ್ಲ, ನನ್ಗೆ ಗೊತ್ತಿರೋ ಹುಡುಗರು ಒಬ್ಬರು ಆಡ್ತಾನೆ, ಎಲ್ಲ ಹೊಸ ಹುಡುಗರೇನೆ. ಎಲ್ಲರಿಗೂ ಆಲ್ the best ಹೇಳ್ತೀನಿ. ಇನ್ನು ಇಲ್ಲಿ ಚಿಕ್ಕ ಚಿಕ್ಕ ಹುಡುಗರು ಇರೋರ್ನ ಚೆನ್ನಾಗಿ ಬೆಳೆಸಬೇಕು, ಇದನ್ನ ಮಾತ್ರ ನಿಲ್ಲಿಸಬೇಡಿ. ನಾವು 2-3 ಟೂರ್ನಮೆಂಟ್ ಮಾಡಿದ್ರಿ, ಎಲ್ಲ ಹೊಸವಾರ ಬೇರೆ ಬೇರೆ ಹುಡುಗರನ್ನೆಲ್ಲ ಕರ್ಸ್ಕೊಂಬಂದು ಆಡ್ತಾರೆ. ಇಲ್ಲಿ ಹೊಸ ಹೊಸ ಹುಡುಗರು ಅಂದ್ರೆ ತುಂಬ ಇಂಟ್ರೆಸ್ಟ್ ಬಂತು. ಈ ರಾಮಸಾಗರದ ಹುಡುಗರು ಅವ್ರ ಜೊತೆಗೆ ನಾನು ಬೆಳೆದಿರೋರು, ಅವರೆಲ್ಲರೂ ಇವತ್ತು ಆಡಿದ್ದಂದ್ರೆ ತುಂಬ ಇಷ್ಟ ಆಯ್ತು. ಯಾಕಂದ್ರೆ ನನ್ನ ಜೊತೆ ಅವರು ಆಡಿರೋರು. ಅವರು ಹಿಂಗೆ ಬೆಳೆಸಿ ನಿಮ್ಮ ಊರಲ್ಲಿ ಹುಡುಗರನ್ನ ಕ್ರಿಕೆಟು ಆಗಲಿ ಏನೇ ಒಂದು ಕ್ರೀಡೆನ ಬೆಳೆಸ್ರಿ, ನಿಲ್ಲಿಸ್ಬೇಡ್ರಿ ಯಾವತ್ತೂ ಅಷ್ಟೇ. ಅವರು ನಿಲ್ಸೋದ್ರಿಂದ ಹಾಳಾಗ್ಬಿಡ್ತಾರೆ, 100% ಹೇಳ್ತೀರಿ ಹಾಳಾಗ್ಬಿಡ್ತಾರೆ. ನೀವು ದೊಡ್ಡವರು ಅವ್ರಿಗೆ ದಾರಿ ತೋರಿಸ್ಬೇಕು, ಏನೇ ಆಗ್ಲಿ ಅವ್ರಿಗೆ ದಾರಿ ತೋರಿಸಿದ್ರೆ ಮುಂದೆ ಬರ್ತಾರೆ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಪಾಡಿಗೆ ನೀವು ಬಿಟ್ಬಿಟ್ಟೋದ್ರೆ ಅವ್ರು ಹಾಳಾಗ್ಬಿಡ್ತಾರೆ. ಇವತ್ತು ನಮ್ಮ ಜೊತೆ SI Manjunath ಅವರು ಖೋಖೋ ಆಡ್ತಾ ಇದ್ರು. ಇವತ್ತು ಅವ್ರು ಬಂದು ಕ್ರಿಕೆಟ್ ಆಡ್ಬೇಕಂದು ಅವ್ರಿಗಿದ್ದಿಲ್ಲ, ಅವ್ರ ಹೆಲ್ತ್ಗೋಸ್ಕರ ಅವ್ರು ಕಾಪಾಡ್ಕೊಂಡ್ಕೋಸ್ಕರ ಬಂದು ಹುಡುಗರ ಜೊತೆ ಆಡ್ತಾ ಇದ್ದಾರೆ ಅಂದ್ರೆ ಗ್ರೇಟ್ ಅವರು. ಆಮೇಲೆ ಉಮೇಶ್ ಅವರು, ಇವ್ರು ನನ್ನ ಕ್ಲಾಸ್ಮೇಟ್, ಇವತ್ತು ಇಷ್ಟೊಂದು ರಿಸ್ಕ್ ತಗೊಂಡು ಮಾಡೋರಂದ್ರೆ ಗ್ರೇಟ್ ಅವರು. ಆಕ್ಚುಲಿ ಅವ್ರಿಗೆ ಕ್ರಿಕೆಟ್ ಅನ್ನೋದೇ ಗೊತ್ತೇ ಇರ್ಲಿಲ್ಲ ಅವತ್ತಿನ ದಿನದಲ್ಲಿ. ಇವತ್ತು ಅಷ್ಟೇನೆ ಅವರೆಲ್ಲ ತಿಳ್ಕೊಂಡು ಇವತ್ತು ಪುರ್ಸೋತಿಂದ ನಿಂತ ಮಾಡಿದ್ದಾರೆ ಅಂತ ಗ್ರೇಟ್. ಅವ್ರಿಗೂ ಒಂದು ಧನ್ಯವಾದಗಳನ್ನು ಹೇಳ್ತೀನಿ. ಇಲ್ಲಿ ಕೂತಿರೋರು ಎಲ್ಲರೂ ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ಬೇರೆ ಸ್ಟೇಟ್ಗೆ ಹೋಗೋದಕ್ಕೂ, ಅವ್ರಿಗೂ ತುಂಬಾ ಹೆಲ್ಪ್.
ಕ್ರೀಡೆ ಯಾಕೆ ಬೇಕನ್ನ ಅಂತ ಹೇಳ್ತಾ ಇದ್ರೆ, ಈಗ ನಂಜುಂಡಪ್ಪ ಅದಕ್ಕೆ ಉದಾಹರಣೆ ಕೊಟ್ಟರು. ಕ್ರೀಡೆ ಇದ್ರೆ ಆರೋಗ್ಯಕ್ಕೆ ಒಳ್ಳೇದಾಗುತ್ತೆ. ಯಾವುದೇ ಕಾರಣಕ್ಕೂ ಕ್ರೀಡೆಯನ್ನ ಮೊಟಕುಗೊಳಿಸಬೇಡಿ. ಮುಂದಿನ ದಿನಗಳಲ್ಲಿ ಈ ಕ್ರೀಡೆಗೆ ತುಂಬಾ ಬೆಂಬಲ ಕೊಡಿ. ಯಾಕಂದ್ರೆ ಈ ಕ್ರಿಕೆಟ್ ಅನ್ನೋದು ಇಡೀ ಪ್ರಪಂಚದಲ್ಲೇ ಮೊದಲನೇ ಸ್ಥಾನ ಇರ್ತಕ್ಕಂಥ ಒಂದು ಕ್ರೀಡೆ. ಅದೇ ರೀತಿ ಇನ್ನೂ ಎಲ್ಲಾ ಕ್ರೀಡೆಗಳಿಗೂ ಪ್ರೋತ್ಸಾಹ ಕೊಡ್ಬೇಕಂತ ಮನವಿ ಮಾಡ್ತಾ, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಎಲ್ಲಾ ಭಾಗವಹಿಸಿದ ಎಲ್ರಿಗೂ ವಂದಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಸಹಕಾರ ಕೊಟ್ಟಂತ ಎಲ್ಲ ಕೊಡುಗೆ ದಾನಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ನನಗೆ ಎರಡು ಮಾತಾಡೋ ಅವಕಾಶ ಎಲ್ರಿಗೂ ವಂದಿಸಿ ನಾನು ಮಾತು ಮುಗಿಸುತ್ತೇನೆ. ಜೈ ಹಿಂದ್.
ತಂಡಕ್ಕೆ ಕಂಗ್ರ್ಯಾಚುಲೇಷನ್, ಹಾಗೆ ಇಗ್ಲೂರು ತಂಡಕ್ಕೂ ಕಂಗ್ರ್ಯಾಚುಲೇಷನ್, ಹಾಗೆ ಥರ್ಡ್ ಪ್ಲೇಸ್ ಆಗಿರುವಂತ ರಾಮಸಾಗರ ತಂಡಕ್ಕೆ, ಹಾಗೆ ಈ ಟೂರ್ನಿಯಲ್ಲಿ ಪಾಲ್ಗೊಂಡ ಎಲ್ಲಾ ತಂಡಗಳಿಗೆ ಕಂಗ್ರ್ಯಾಚುಲೇಷನ್ಸ್. ಓಕೆ, ಯಾವುದೋ ಒಂದು ಟೂರ್ನಿನ ಆರ್ಗನೈಸ್ ಮಾಡೋದು ತುಂಬಾ ಕಷ್ಟ. ಅದರಲ್ಲಿ ನಮ್ಮ ಉಮೇಶ್ ಇದಾರಲ್ಲ, ಆಕ್ಚುಲಿ 100 ಮ್ಯಾನ್. ಮುಂದೆ ಬನ್ನಿ.
ಆಕ್ಚುಲಿ ಒಂದು ಟೂರ್ನಮೆಂಟ್ ಆರ್ಗನೈಸ್ ಮಾಡೋದು ಎಷ್ಟು ಕಷ್ಟ ಅಂತ ಆರ್ಗನೈಸ್ ಮಾಡೋರಿಗೆ ಗೊತ್ತು. Actually as a PE teacher ನಾನು ತುಂಬಾ ಈ ತರ ಸ್ಕೂಲ್ಸ್ ಅಲ್ಲಿ ಟೂರ್ನಮೆಂಟ್ಸ್ ಆಗಲಿ ಅಥವಾ ಬೇರೆ ಬೇರೆ ಆಕ್ಟಿವಿಟೀಸ್ ಆರ್ಗನೈಸ್ ಮಾಡಿದ್ದೀನಿ. ಅದನ್ನ ಆರ್ಗನೈಸ್ ಮಾಡಿ ಕೋಆರ್ಡಿನೇಟ್ ಮಾಡೋದು ತುಂಬಾ ಕಷ್ಟ. ಅದ್ರ ಜೊತೆಗೆ ಈ ಉಮೇಶ್ ಜೊತೆಗೆ ಹೀಲಲಿಗೆ ಹಂಟರ್ಸ್ ತಂಡದ ಎಲ್ಲ ಆಟಗಾರರು, ಅದ್ರ ಜೊತೆಗೆ ಸಹ ಆಟಗಾರರು ಮತ್ತೆ ಇಲ್ಲಿ ಜೂನಿಯರ್ಸ್ ಟೀಮ್ ಏನಿದೆಯೋ ಎಲ್ಲರೂ ತುಂಬಾ ಕೋಆಪರೇಟ್ ಮಾಡಿ ಈ ಟೂರ್ನಿನ ತುಂಬಾ ಸಕ್ಸಸ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡಿದೆ. First of all, congratulation to all. Very good. Ground ಮೇಂಟೆನೆನ್ಸ್ಗೆ help ಮಾಡಿದ ಎಲ್ಲ ಪುಟಾಣಿಗಳಿಗೂ ಕಂಗ್ರ್ಯಾಚುಲೇಷನ್ಸ್. ಇನ್ನೊಂದು ಈ ಟೂರ್ನಮೆಂಟ್ ಅದು ನಂಜುಂಡಪ್ಪ ಆಗ್ಲೇ ಹೇಳ್ದಂಗೆ ಯಾವುದೋ ಒಂದು ಟೂರ್ನಮೆಂಟ್ ಆರ್ಗನೈಸ್ ಮಾಡ್ಬೇಕಂತಂದ್ರೆ ಒಂದು ಎಲ್ಲಾನು ಒಂದು ಹಿಡಿದಿಟ್ಕೊಳ್ಳೋ ಶಕ್ತಿ ಇದೆಯಲ್ಲ, ಅದಕ್ಕಿರೋದು ಕ್ರೀಡೆಗೆ ಮಾತ್ರ, ಬೇರೆ ಯಾವುದಕ್ಕೂ ಈ ಶಕ್ತಿ ಇಲ್ಲ. ಓಕೆನಾ? ಸೊ ಅವ್ರು ಹೇಳ್ದಂಗೆ ಹುಡುಗರು ಬಂದ್ಬಿಟ್ಟು ಈ ಸಿಚುವೇಶನ್ ಈ ಏಜ್ ಅಲ್ಲಿ ತುಂಬಾ ಏನು ಡೈವರ್ಟ್ ಆಗ್ತಿದ್ದಾರೆ, ಬೇರೆ ಬೇರೆ ದಾರಿಗೆ ಡೈವರ್ಟ್ ಆಗ್ತಿದ್ದಾರೆ. ಅವ್ರನ್ನೆಲ್ಲ ಒಂದು ಒಳ್ಳೆ ದಾರಿಗೆ ಕರ್ಕೊಂಬರೋದಕ್ಕೆ ಕ್ರೀಡೆ ಒಂದು ಒಳ್ಳೆ ಮಾರ್ಗ ಅಂತ ನನ್ನ ಅನಿಸಿಕೆ. ಈ ತರ ಒಂದು ಒಳ್ಳೆ ಟೂರ್ನಮೆಂಟ್ಗಳನ್ನ ನಮ್ಮ ಪುರಸಭೆಯಲ್ಲಿ ಆರ್ಗನೈಸ್ ಮಾಡ್ತಾ ಇದ್ದು ನಮಗೂ ಒಂಥರ ಖುಷಿ ಆಗ್ತಿದೆ. ಇದೇ ರೀತಿ.
ಭಾಗವಹಿಸಿದಂತ ಎಲ್ಲ ತಂಡಗಳಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಗೆದ್ದಂತ ಹೀಲಲಿಗೆ ಹಂಟರ್ಸ್ ತಂಡ, ರನ್ನರ್ ಅಪ್ ಆದಂತ ಇಗ್ಗಲೂರು ತಂಡ, ಮೂರನೇ ಸ್ಥಾನ ಪಡೆದಂತ ನಮ್ಮ ರಾಮಸಾಗರ ತಂಡ, ಇಲ್ಲಿ ಭಾಗವಹಿಸಿದಂತ ಎಲ್ಲಾ ತಂಡಗಳು ಕೂಡ ಗೆದ್ದ ಹಾಗೆ ನಾವು ಕ್ರೀಡಾ ಸ್ಫೂರ್ತಿಯಿಂದ ಭಾಗವಹಿಸೋದೇ ದೊಡ್ಡ ವಿಷಯ. ಎಲ್ಲರೂ ಕೂಡ ಭಾಗವಹಿಸಿದ್ದೀರಾ. ಸೋಲು ಗೆಲುವು ಯಾವತ್ತೇ ಆಗ್ಲಿ ಶಾಶ್ವತ ಅಲ್ಲ. ನಾವು ಮನಸ್ಫೂರ್ತಿಯಿಂದ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿದ್ರೆ ಸೋಲು ಗೆಲುವು ಯಾವುದೂ ಲೆಕ್ಕ ಅಲ್ಲ. ಸೋತ್ರು ನಮ್ಮದೇ, ಗೆದ್ರು ನಮ್ಮದೇ. ಯಾರು ಗೆದ್ರು ಕೂಡ ನಮ್ಮ ಚಂದಾಪುರ ಪುರಸಭೆಯದೇ ಕಪ್ಪಾಗಿರುತ್ತೆ. ಹಾಗಾಗಿ ಈ ಒಂದು ಕ್ರೀಡೆಗೆ ಆಯೋಜನೆ ಮಾಡಬೇಕಾದ್ರೆ ತಾವು ಎಲ್ಲರೂ ಕೂಡ ಸಹಕಾರವನ್ನ ಕೊಟ್ಟಿದ್ದೀರಾ. ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಬಹುಮುಖ್ಯವಾಗಿ ನನ್ನ ಗ್ರಾಮದ ಹಂಟರ್ಸ್ ತಂಡದವರಿಗೆ, ಗ್ರಾಮಸ್ಥರಿಗೆ, ಚಿಕ್ಕ ಮಕ್ಕಳಿಗೆ ಎಲ್ರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನನಗೆ ಬೆನ್ನೆಲುಬಾಗಿ ನಿಂತವರು ಅವರು. ನಾನು ಈ ಒಂದು ಕ್ರೀಡೆಯನ್ನ ಆಯೋಜನೆ ಮಾಡಬೇಕಾದ್ರೆ ಪ್ರತಿ ಒಂದು ವಿಷಯದಲ್ಲೂ ನನ್ನ ಬೆನ್ನೆಲುಬಾಗಿ ನಿಂತವರು ನಮ್ಮ ಹುಡುಗರು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಮೊದಲನೇದಾಗಿ ನಮ್ಮ ಪುರಸಭೆ ಚಂದಾಪುರ ಪುರಸಭೆ ಪ್ರೀಮಿಯರ್ ಲೀಗ್ನ ಇವತ್ತು ಏನು ಕೊನೆ ಸೆಮಿಫೈನಲ್ ಫೈನಲ್ ಪಂದ್ಯ ಇತ್ತು, ಅದರಲ್ಲಿ ಭಾಗವಹಿಸಿದಂಥ 6 ತಂಡಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವತ್ತಿನ ದಿನ ಮೊದಲನೇ ಸ್ಥಾನವಾಗಿ ನಮ್ಮ ಹೀಲಲಿಗೆ ಹಂಟರ್ಸ್ ತಂಡ ಜಯಗಳಿಸಿದೆ. ಎರಡನೇ ಸ್ಥಾನವಾಗಿ ಇಗ್ಗಲೂರು ತಂಡ, ಮೂರನೇ ಸ್ಥಾನದಲ್ಲಿ ನಮ್ಮ ರಾಮಸಾಗರ ತಂಡ ಜಯಗಳಿಸಿದೆ. ಹಾಗೂ ಭಾಗವಹಿಸಿದಂಥ ಎಲ್ಲ ತಂಡಗಳಿಗೂ ಕೂಡ ನಾನು ಸೋಲು ಗೆಲುವು ಸಹಜ, ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ನನಗೆ ಈ ಒಂದು ಆಯೋಜನೆ ಮಾಡಲಿಕ್ಕೆ ಸಹಕಾರ ಕೊಟ್ಟಂಥ ಎಲ್ಲರಿಗೂ ಕೂಡ ನಮ್ಮ ಪುರಸಭೆ ಸದಸ್ಯರಾಗಲಿ, ನಮ್ಮ ಗ್ರಾಮದ ಯುವಕರೇ ಆಗಲಿ, ನಮ್ಮ ಹೀಲಲಿಗೆ ಹಂಟರ್ಸ್ ತಂಡದ ಆಟಗಾರರು ನನಗೆ ಬೆನ್ನೆಲುಬಾಗಿ ನಿಂತು ಈ ಕ್ರೀಡೆಯನ್ನು ಆಯೋಜನೆ ಮಾಡೋದಕ್ಕೆ, ಈ ಒಂದು ಕ್ರೀಡೆ ಯಶಸ್ವಿ ಆಗಲಿಕ್ಕೆ ಕಾರಣ ಆಗಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮೊದಲನೇದಾಗಿ ಈ ಟೂರ್ನಮೆಂಟ್ನಲ್ಲಿ ಭಾಗವಹಿಸಿದ ಎಲ್ಲ ತಂಡದ ಆಟಗಾರರು ಮತ್ತು ತಂಡದ ಓನರ್ಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀವಿ. ಯಾಕೆಂದರೆ ಓನರ್ಗಳು ಅವ್ರ ಟೀಮ್ನ ತುಂಬ ಚೆನ್ನಾಗಿ ಕಟ್ಕೊಬಂದು ನಮ್ಮದು ಒಂದು ಟೀಮ್ ಮಾಡಬೇಕು ಅಂತ ಹೇಳಿ ಅವ್ರ ತಂಡಗಳನ್ನ ಜೊತೇಲಿ ಕರ್ಕೊಬಂದು ಇಲ್ಲಿವರೆಗೂ ನಮ್ಮ ಜೊತೆ ಕೈಗೂಡಿಸಿದ ಎಲ್ಲ ಹಿರೀಕರಿಗೂ ಧನ್ಯವಾದಗಳು ಮತ್ತು ಆಯೋಜಕರಿಗೂ ಧನ್ಯವಾದಗಳು. ಇಲ್ಲಿ ಆಡಲು ಅವಕಾಶ ಕೊಟ್ಟ ಎಲ್ಲ ಆಯೋಜಕರಿಗೂ ತುಂಬ ಹೃದಯದ ಧನ್ಯವಾದಗಳು ಏನು ಹೇಳ್ತಾ ಎಲ್ಲ ಗೆದ್ದಂಥ ತಂಡಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಮೊದಲನೇ ಬಾರಿಗೆ ಚಂದಾಪುರ ಪುರಸಭೆ ಲೀಗನ್ನು ಪ್ರಾರಂಭ ಮಾಡಿದರು ನವೆಂಬರ್ 30ನೇ ತಾರೀಕು. ಈ ದಿನ ಡಿಸೆಂಬರ್ 24, 25ನೇ ತಾರೀಕನ್ನು ಕೊನೆಗೊಳಿಸಿದರೆ. ಭಾಗವಹಿಸಿದಂಥ 6 ತಂಡಗಳಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು ಹೇಳ್ತೇನೆ. ಎಸ್ಪೆಷಲಿ ಬಂದು ಫೈನಲ್ ಬಂದಂಥ 2 ತಂಡಗಳು ಇಗ್ಗಲೂರು ಮತ್ತು ಹೀಲಲಿಗೆ, 2 ತಂಡಗಳು ಜಿದ್ದಾಜಿದ್ದಿ ಕಾಳಗ ನಡೆಸಿ ಅದರಲ್ಲಿ ನಮ್ಮ ಹೀಲಲಿಗೆ ತಂಡವು ಪ್ರಥಮ ಬಹುಮಾನ ಗೆದ್ದಿದೆ.